Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಒಂದೊಂದು ತಿಂಗಳಲ್ಲೂ ಒಂದೊಂದು ಮಾಸದಲ್ಲೂ ಅದರದೇ ಆದಂಥ ಒಂದು ವಿಭಿನ್ನತೆಯನ್ನು, ಶ್ರೇಷ್ಠತೆಯನ್ನು, ತುಂಬ ಶಕ್ತಿಯನ್ನು ತಂದುಕೊಡುವಂಥ ಪೌರ್ಣಮಿಗಳು. ಈಗ ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಭೂಮಿ ಪೌರ್ಣಮಿ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಪ್ರಕೃತಿಯಲ್ಲಿ ಪೌರ್ಣಮಿಗೆ ತುಂಬ ವಿಶೇಷತೆ ಅನ್ನೋದು ತಂದುಕೊಡುತ್ತೆ. ಚಂದ್ರನು ಮನಸ್ಸಿನ ಕಾರಕ. ಮನಸ್ಸು ನಮಗೆ ಒಂದು ಕಡೆ ಅನ್ನೋದು ಇರೋದಿಲ್ಲ, ಚಂಚಲತೆಯಿಂದ ಕೂಡಿರುತ್ತೆ. ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಚಂದ್ರದೇವನನ್ನು ರಾತ್ರಿ ಸಮಯಗಳಲ್ಲಿ, ಅದು ಪೌರ್ಣಮಿಯ ದಿನ ಕೇಳಿಕೊಂಡ್ರೆ ಹಾಗೂ ಕೆಲವೊಂದು ತುಂಬ ಸರಳ ವಿಧಾನದಲ್ಲೇ ಇವುಗಳನ್ನು ಫಾಲೋ ಮಾಡಿದ್ರೆ ಸಾಕು, ಎಷ್ಟೋ ನಮ್ಮ ಕನಸುಗಳು, ತುಂಬ ಜನಕ್ಕೆ ಒಂದು ಆ್ಯಂಬಿಷನ್ ಅನ್ನೋದು ಇರುತ್ತೆ. ಅದನ್ನು ನಾವು ಯಾವ ಥರ ನಮ್ಮ ಗೋಲನ್ನು ಅಚೀವ್ ಮಾಡಬೇಕು, ಅದರ ಜೊತೆ ನಮ್ಮ ಪ್ರಯತ್ನದ ಜೊತೆ ದೇವರ ಅನುಗ್ರಹ ಕೂಡ ಬೇಕು. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ತಿಂಗಳಲ್ಲಿ ಬರುವಂಥ ಪೌರ್ಣಮಿಯ ದಿನ ನೀವೇನು ಮಾಡಬೇಕು ಅಂದರೆ, ತುಂಬ ಸರಳ ವಿಧಾನದಲ್ಲೇ ಗಾಜಿನ ಲೋಟದಲ್ಲಿ ಹಾಲು ಅಥವಾ ನೀರನ್ನು, ನೀವು ಹಾಲು ಕುಡಿಯುವಂಥವರಾದರೆ ಹಾಲು ಇಡಬಹುದು. ಹಾಲಿಲ್ಲ, ತೊಂದರೆ ಇಲ್ಲ ಅಂದರೆ ನೀವು ನೀರು ಕುಡಿತೀರಲ್ವ, ಆ ನೀರನ್ನು ಒಂದು 10 ನಿಮಿಷ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರು ಚಂದ್ರನ ಕಿರಣಗಳು ಬರುವ ಡೈರೆಕ್ಟಾಗಿ ಬೀಳುತ್ತಲ್ವ, ನಿಮ್ಮ ಟೆರೇಸ್ ಮೇಲೆ ಆಗಿರಬಹುದು, ನಿಮ್ಮ ಮನೆಯ ಗೋಡೆ ಹತ್ರ, ನಿಮ್ಮ ಜಾಗದಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಆ ಓಪನ್ ಇಂಟೀರಿಯರ್ ಹತ್ರ ಗೊತ್ತಿರುತ್ತೆ ಆ ಕಿರಣಗಳು ಬೀಳುವ ಒಂದು ಜಾಗ ಅನ್ನೋದು, ಬೆಳಕು ಮೂಡುತ್ತಲ್ವ, ಆ ಜಾಗದಲ್ಲಿ ಒಂದು 10-15 ನಿಮಿಷ ಇಟ್ಬಿಟ್ಟು ಅದನ್ನು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಎಕ್ಸಾಮ್ ಬರೆಯೋದಿದೆಯಾ, ಮದುವೆ ಆಗೋದಿದೆಯಾ, ಮಕ್ಕಳು ದಂಪತಿಗಳಿಗೆ ಮಕ್ಕಳಾಗಬೇಕಾ, ಅಥವಾ ಇನ್ನು ನಿಮ್ಮ ಮಕ್ಕಳಿಗೆ ನೀವು ಫ್ಯೂಚರಲ್ಲಿ ಏನಾದರೂ ಅವ್ರಿಗೆ ದೊಡ್ಡದಾಗಿ ಮಾಡಿಕೊಡೋದಿದ್ದರೆ ಅದನ್ನು ಕೇಳ್ಕೊಳ್ಬಹುದು. ಮನೆ ಕಟ್ಟೋದಿದ್ರೆ, ಏನೇ ಒಂದು ಸಂಕಲ್ಪ ಇರಬಹುದು, ಅದನ್ನು ನೀವು ಈ ರೀತಿ ಲೋಟವನ್ನು ಇಟ್ಕೊಂಡು ಕೇಳಿಕೊಂಡು ಒಂದು 10 ನಿಮಿಷ ಬಿಟ್ಟು ಕುಡೀರಿ. ಅದನ್ನು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ನೀವು ಊಹೆ ಕೂಡ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದು, ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಈ ದಿನ ಮಾಡಿಕೊಳ್ಳುವ ತುಂಬ ಅದ್ಭುತವಾದ ಸರಳ ವಿಧಾನದಲ್ಲೇ ತಂತ್ರಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥ ಪರಿಹಾರಗಳನ್ನು ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ಮಾಡಿಕೊಂಡಾಗ ಆ ಶಕ್ತಿ ಅನ್ನೋದು ದುಪ್ಪಟ್ಟಾಗುತ್ತೆ. ಯಾಕಂದರೆ ನಾವೇ ನಮ್ಮ ಕೈಯಾರ ನಾವು ಮಾಡ್ಕೊಳ್ತಾ ಇರ್ತೀವಲ್ವ, ನಾವು ಬೇರೆಯವರ ಕೈಯಿಂದ ಮಾಡಿಸ್ಕೊಳ್ಳೋದಿಲ್ಲ ಈ ಪರಿಹಾರಗಳನ್ನು. ಕೆಲವೊಬ್ಬರು ಎಲ್ಲ ಪೂಜೆಗಳನ್ನು ಕೂಡ ದುಡ್ಡಿರುವಂಥವರು ಬೇರೆಯವರ ಕೈಯಲ್ಲಿ ಮಾಡಿಸ್ಕೊಳ್ತಾರೆ, ಅದು ತಪ್ಪಿಲ್ಲ, ಒಳ್ಳೆಯದೇ. ಆದರೆ ದುಡ್ಡಿಲ್ಲ ಅಂದರೆ ನಾವೆಲ್ಲರೂ ಕೂಡ ಈ ರೀತಿಯ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ಅಷ್ಟೇ ಪರಿವರ್ತನೆ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಪೌರ್ಣಮಿ ಅಂದ ತಕ್ಷಣ ನಮಗೆ ಲಕ್ಷ್ಮೀ ದೇವಿಯೇ ನೆನಪಾಗೋದು. ಹೌದು, ಲಕ್ಷ್ಮೀ ದೇವಿಯನ್ನು ವ್ಯವಹಾರ ಮಾಡುವಂಥವರು ಬಿಸ್ನೆಸ್ ಮಾಡ್ತಾರಲ್ವ, ಅವರುಗಳು ಈ ಪೌರ್ಣಮಿಯ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ. ಅವರವರ ಶಕ್ತಿಯ ಅನುಸಾರ ಹಾಗೂ ಅವರ ಸಂಪ್ರದಾಯಕ್ಕೆ ತಕ್ಕಂಥ ಪೂಜೆಗಳನ್ನು ಮಾಡ್ಕೊಳ್ತಾರೆ. ಈ ದಿನ ನಾನು ತಿಳಿಸ್ತಾ ಇರುವಂಥದ್ದು ಒಂದು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಂಡು ಲಕ್ಷ್ಮೀ ದೇವಿಯ ಮಂತ್ರ ಅನ್ನೋದು ತುಂಬ ಶಕ್ತಿ ಇರುವಂಥದ್ದು, ದುಡ್ಡನ್ನು ಆಕರ್ಷಿಸುವ ಮಂತ್ರ ಶ್ರೀಂ. ಈ ಮಂತ್ರವನ್ನು ನಾವು ದಿನನಿತ್ಯದಲ್ಲಿ ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಆದರೆ ಕೆಲವೊಬ್ಬರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಅಕ್ಕ ನಾವು ಹೆಣ್ಮಕ್ಳು ತಿಂಗಳಲ್ಲಿರ್ತೀವಿ ಅಥವಾ ನಾನ್ ವೆಜ್ ತಿಂದಿರ್ತೀವಿ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ಬಾರ್ದು ಅಂತಂದ್ಬಿಟ್ಟು. ಹೌದು, ಅಂತಹ ಸಮಯಗಳಲ್ಲಿ ಹೇಳ್ಕೊಳ್ಬಾರ್ದು. ಆದರೆ ನಾವು ಸ್ನಾನ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೀವಿ, ಎಲ್ಲೋ ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ, ಆಗ ನಮಗೆ ಮಂತ್ರಗಳು ನೆನಪಾಗ್ಬಿಡುತ್ತೆ, ಹೇಳ್ಕೊಳ್ತೀವಲ್ವ ಅಂತ ಹೇಳಿದ್ರೆ ನಾವು ಬಾಯಿ ಬಿಟ್ಟು ಹೇಳಬಾರ್ದು. ಅಂದರೆ ಲಿಪ್ಸ್ ಮೂಮೆಂಟು ಇರಬಾರ್ದು. ನಮ್ಮ ಮನಸ್ಸು ಒಳಗಡೆನೆ ನಾವು ಈ ಮಂತ್ರಗಳನ್ನು ಹೇಳ್ಕೊಂಡ್ರೆ ತುಂಬ ಶಕ್ತಿ ಅನ್ನೋದಿರುತ್ತೆ. ನೀವು ಶ್ರೀಂ ಎಂದು ಕುಂಕುಮದ ಪೇಸ್ಟನ್ನು ಮಾಡಿಬಿಟ್ಟು ಬರೆದುಬಿಟ್ಟು ಅದ್ರ ಮೇಲೆ ದೀಪ ಹಚ್ಚಿ ಲಕ್ಷ್ಮೀ ದೇವಿಗೆ ಯಾರು ಪೌರ್ಣಮಿಯ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ತುಂಬ ಚೆನ್ನಾಗಿರುತ್ತೆ. ದೀಪವನ್ನು ಯಾವತ್ತೂ ಆಗಲಿ ನಾವು ಡೈರೆಕ್ಟಾಗಿ ನೆಲದ ಮೇಲೆ ಇಡಬಾರ್ದು. ಒಂದು ಪ್ಲೇಟು, ಎಲೆ ಈ ಥರ ತಗೊಳ್ಬೇಕು. ಅದಕ್ಕೋಸ್ಕರ ನೀವು ಶ್ರೀಂ ಎಂದು ಲಕ್ಷ್ಮಿಯ ಬೀಜ ಮಂತ್ರವನ್ನು ಬರೆದುಬಿಟ್ಟು ಅದರ ಮೇಲೆ ದೀಪ ಹಚ್ಚಿ ಕೇಳ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮತ್ತೊಂದು ಪರಿಹಾರ ಬಂದು, ಒಂದು ವೀಳ್ಯದೆಲೆಯನ್ನು ತಗೊಂಡು ತೊಟ್ಟು ತುದಿ ಎರಡನ್ನು ತೆಗೆದು ಬಿಡಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಳಿ. ಒಂದೇ ಒಂದು ಏಲಕ್ಕಿ ಚಕ್ಕೆಯನ್ನು ಹಾಕ್ಕೊಳ್ಬೇಕು. ದಾಲ್ಚಿನ್ನಿ ಚಕ್ಕೆ ಇರುತ್ತಲ್ವ, ಅದನ್ನು ಒಂದೊಂದೇ ಹಾಕ್ಕೊಂಡಿದ್ದೆ. ಅದನ್ನು ದಾರದಲ್ಲಿ, ಅರಿಶಿಣದ ದಾರದಲ್ಲಿ ಫೋಲ್ಡ್ ಮಾಡಿಬಿಟ್ಟಿದ್ದೆ. ಎಷ್ಟೋ ಜನ ಒಂದು ಬೀರ್ವನಲ್ಲಿ ನಾವು ಬೆಲೆ ಬಾಳುವಂಥ ವಸ್ತುಗಳನ್ನು, ಒಡವೆಗಳನ್ನು, ಪೇಪರ್ ಈ ಥರ ಅಂದರೆ ಪ್ರಾಪರ್ಟಿ ಪೇಪರ್ಸು ಇಡ್ತೀವಿ. ಅದರಲ್ಲಿ ಲಕ್ಷ್ಮೀ ದೇವಿಯನ್ನು ಕಾಣ್ತೀವಿ. ಆ ಜಾಗದಲ್ಲಿ ಅಂದರೆ ನಿಮ್ಮ ಬೀರ್ವ ಇದ್ದರೆ, ಕಬೋರ್ಡ್ ಇದ್ದರೆ ಅದ್ರ ಮೇಲೆ ಇಡಬೇಕಾಗುತ್ತೆ. ತುಂಬ ಜನ ಬೀರುವ ಮೇಲೆ ಅನ್ನೆಸೆಸರಿ ವಸ್ತುಗಳನ್ನು, ಬೇಡದ ವಸ್ತುಗಳನ್ನು ತುಂಬಿಸಿಟ್ಟಿರ್ತಾರೆ. ಆ ಥರ ಬಾರದ ವಸ್ತುಗಳನ್ನು ಇಡಬಾರ್ದು. ಇದನ್ನು ಗಮನದಲ್ಲಿಟ್ಕೊಂಡು ಅದನ್ನು ಇಡಿ ಒಂದು ವೀಳ್ಯದೆಲೆಯನ್ನು. ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿದ್ರೆ ಆಯಿತು. ಇನ್ನು ದೀಪದ ಕೆಳಗೆ ಇಟ್ಟಿರ್ತೀರಲ್ವ, ಅದನ್ನು ಕೂಡ ಅಷ್ಟೇ ನೀವು ಗಿಡಗಳ ಕೆಳಗೆ ಹಾಕಬೇಕಾಗುತ್ತೆ. ನಾವು ಪೂಜೆ ಮಾಡುವಾಗ ಎಷ್ಟು ಶ್ರದ್ಧಾ ಭಕ್ತಿ ತೋರಿಸ್ತೀವಿ, ಅದನ್ನು ವಿಸರ್ಜನೆ ಮಾಡುವಾಗ ಕೂಡ ಅಷ್ಟೇ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ನಾವು ಮಾಡಿದಂಥ ಪೂಜೆಗೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಇದನ್ನು ನೀವು ಪರಿಹಾರಗಳು ಸಂಜೆ ಮೇಲೆ ಮಾಡ್ಕೊಳ್ಳಿ. ಈಗ ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅರಿಶಿಣ ಅಂದರೆ ಗುರುಕಾರಕ, ಗುರುವಿನ ಬಲ ಹೆಚ್ಚಾಗೋದಕ್ಕೆ, ಗುರುವಿನ ಆಶೀರ್ವಾದ ಸಿಗೋದಕ್ಕೆ ಅರಿಶಿಣದ ಪರಿಹಾರಗಳು ತುಂಬ ಮುಖ್ಯವಾಗಿರುತ್ತೆ. ಹಾಗೂ ನಾವೀಗ ಅರಿಶಿಣದ ಪರಿಹಾರದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಅಡುಗೆ ಮನೆಯಲ್ಲಿರುವ ಅರಿಶಿಣದ ಡಬ್ಬ ಮನೆಯಲ್ಲಿರುವಂಥ ಯಾರು ಎಡ್ಡಿರ್ತಾರೆ ನೋಡಿ ಸದಸ್ಯರು, ಅವರಿಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಆರೋಗ್ಯ ವೃದ್ಧಿಸುತ್ತೆ, ತುಂಬ ಚೆನ್ನಾಗಿ ಅವರ ಒಂದು ಏಳಿಗೆ ಅನ್ನೋದು ಆಗುತ್ತೆ. ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇರುವಂಥ ಕೆಲವೊಂದು ವಸ್ತುಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಇದು ತುಂಬ ಜನಕ್ಕೆ ಗೊತ್ತಿರುವಂಥ ವಿಚಾರನೇ. ಅರಿಶಿಣದ ಬಾಕ್ಸ್ ಮೇಲೆ ನಾವು ತೂಕದ ವಸ್ತುಗಳು ಯಾವುದೂ ಇಡಬಾರ್ದು. ಅದನ್ನು ಒಂದು ಉಪ್ಪಿನ ಜೊತೆ ಕೂಡ ಪಕ್ಕದಲ್ಲಿ ಇಡಬಾರ್ದು. ಇದನ್ನು ಸ್ವಲ್ಪ ಸಪ್ರೇಟಾಗಿ ನಾವು ಇಡಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಖಾಲಿ ಆಗದೇ ಇರುವ ರೀತಿ ನೋಡ್ಕೊಳ್ಬೇಕು. ಅರಿಶಿಣ ನಾವು ಪ್ರತಿಯೊಂದು ಪೂಜೆಗೂ ಪ್ರತಿಯೊಂದು ಮಂಗಳಕರವಾದ ಕಾರ್ಯಗಳಿಗೆ ಪ್ರಾಧಾನ್ಯವಾಗಿ ತಗೊಳ್ತೀವಿ. ಇದು ಆರೋಗ್ಯದಿಂದನೂ ಅಷ್ಟೇ, ಆಯುರ್ವೇದಿಕ್ಕಲ್ಲಿ ನಾವು ತುಂಬ ಪ್ರಾಮುಖ್ಯತೆಯಿಂದ ಈ ವಸ್ತುಗಳನ್ನು ಬಳಸ್ತೀವಿ. ಹಾಗೆ ಆಧ್ಯಾತ್ಮಿಕವಾಗಿಯೂ ಕೂಡ ದೇವರ ಪೂಜೆಗಳಿಗೆ, ಮಂಗಳಕರವಾದ ಕಾರ್ಯಗಳಿಗೆ ಬಹಳ ಮುಖ್ಯವಾಗಿ ತಗೊಳ್ಳೋದ್ರಿಂದ ಎರಡೇ ಎರಡು ಬೆಳ್ಳುಳ್ಳಿ ಸಿಪ್ಪೆ ತೆಗೆಯದೇ ಇರುವಂಥ ಬೆಳ್ಳುಳ್ಳಿ ಎಸಳನ್ನು, ಒಂದೇ ಒಂದು ಒಣಮೆಣಸನ್ನು ಎರಡನ್ನು ತಗೊಂಡಿದ್ದೆ ಇದರ ಒಳಗೆ ಇಡಿ ಸ್ನೇಹಿತರೆ. ಇಟ್ಬಿಟ್ಟು ಇದನ್ನು ಮತ್ತೆ ನೀವು ಯಾವಾಗಾದರೂ ಬದಲಾಯಿಸ್ಕೊಳ್ಬಹುದು, ಅದರ ತೊಂದರೆ ಇಲ್ಲ. ಈ ಥರ ಮಾಡಿದಾಗ ಮನೆಯಲ್ಲಿ ಜಾಸ್ತಿ ಕಾರ್ಯಗಳು, ಶುಭ ಕಾರ್ಯಗಳು ನಡೆಯುತ್ತೆ, ದುಡ್ಡು ಅನ್ನೋದು ಬರುತ್ತೆ, ಲಕ್ಷ್ಮೀ ದೇವಿ ಸಂತೃಪ್ತಿಗೊಳ್ತಾಳೆ. ತುಂಬ ಇಷ್ಟ ತಾಯಿಗೆ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ. ತುಂಬ ಸರಳವಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.